Welcome back to my channel. ಹೇಗಿದ್ರಿ? ನಾನು ಆರಾಮಿದ್ದೀನಿ ರೀ, ನೀವು ಆರಾಮಿದ್ದೀರಿ ಅಂತ ಹೇಳಿ ನಾನು ಅನ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮಸ್ಕಾರ ಅಂತ ಹೇಳಪ್ಪಿ ಎಲ್ಲರಿಗೂ, ಸಲಾಮ್ ನಮಸ್ತೆ ರೀ ಫ್ರೆಂಡ್ಸ್ ಅಂತ ಹೇಳಿ ಎಲ್ಲರಿಗೂ ಹೇಳಪ್ಪಿ.
ನಮಸ್ತೆ ಎಲ್ಲರಿಗೂ.
ಹೇಗಿದ್ದೀರಾ ಫ್ರೆಂಡ್ಸ್?
ಹೇಗಿದ್ದೀರಾ ಫ್ರೆಂಡ್ಸ್?
ashfak naseem family vlogನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್ ನಿಮ್ಮೆಲ್ಲರಿಗೂ. ಏನಪ್ಪಿ ಚಾನಲ್ ಹೆಸರೇನು ನಮ್ಮದು?
Ashfak Naseem family vlogs.
ಹಾಂ, ಚಾನಲ್ಗೆ ಏನು ಮಾಡಬೇಕು?
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಬೇಕು ಚಾನಲ್ಗೆ. ashfak naseem family vlog ಚಾನಲ್ಗೆ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಮತ್ತು ಲೈಕ್ ಮಾಡಿರಿ. ನಿಮ್ಮ ಲೈಕ್ ಒಂದು ನನಗೆ ಭಾಳ ಇಂಪಾರ್ಟೆಂಟ್ ರೀ ಫ್ರೆಂಡ್ಸ್. ಹಾಗಾಗಿ ನೋಡಿರಿ ಫ್ರೆಂಡ್ಸ್, ಜಾರು ಈಗ ನೋಡಿರಿ ಫ್ರೆಂಡ್ಸ್, ನೋಡ್ರಿ ಬ್ಲಾಗ್ನಲ್ಲಿ ಏನೇನಿದೆ ಅಂಥೇಳಿ ಎಲ್ಲ ನೋಡ್ಕೊಂಬರನ್ರಿ. ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ, ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಇವತ್ತು ನಮ್ಮ ಬ್ಲಾಗ್ನಲ್ಲಿ ಎಲ್ಲರಿಗೂ. ಬರ್ರಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಈಗ ನಮ್ಮ ಎಲ್ಲರಿಗೂ ಕಿಚನ್ನಾಗ ಕರ್ಕೊಂಬಂದಿನಿ ನಾನು. ಇದು ಫ್ರೆಶ್ ಪಾಲಕ್ ಮತ್ತು ಇದು ಚುಕ್ಕ ರೀ. ಚುಕ್ಕ ನಾನು ಅರ್ಧ ಕಟ್ ಮಾಡಿ ಏನೋ ಎದಕ್ಕೆ ಪಲ್ಯಗೆ ಯೂಸ್ ಮಾಡೀನಿ ರೀ. ಚುಕ್ಕ ಅಂದರೆ ಹುಣ್ಸಿಗೆ ಪಲ್ಯ ಅಂತಾರಲ್ರಿ, ಅದು ರೀ, ಹುಣ್ಸಿಗೆ ಸೊಪ್ಪು ಸಾರಿ. ಈಗ ನೋಡಿರಿ ಫ್ರೆಂಡ್ಸ್, ಈಗ ನನ್ಗೆ ಸಬ್ಸ್ಕ್ರೈಬರ್ ಹೇಳಿದರು ಹುಣ್ಸಿಗೆ ಪಲ್ಯ ಅಂತ ಹೇಳಿ, ಇದು ಪಾಲ ಹುಣ್ಸಿಗೆ ಪಲ್ಯ ಅಂತ ಹೇಳಬಾರ್ದು, ಹುಣ್ಸಿಗೆ ಸೊಪ್ಪು ಅಂತ ಹೇಳ್ಬೇಕಂತ ಹೇಳಿ ಹೇಳಿದರು. ನಂಗೆ ಖುಷಿ ಆಯ್ತು ರೀ ಭಾಳ. ಈಗ ನೋಡಿರಿ ಕೊತ್ತಂಬರಿ, ಇದು ಪುದೀನ ಎಲ್ಲ ಇದೆ ನೋಡಿರಿ. ಎಲ್ಲ ಕಟ್ ಮಾಡ್ಕೊಂಡಿನಿ. ಇದಕ್ಕೆ ನಾನು ವಾಶ್ ಮಾಡ್ಕೊಂಡು ಬರ್ತೀನಿ ರೀ ಫ್ರೆಂಡ್ಸ್. ಇದು ಈರುಳ್ಳಿ ಮತ್ತು ಚುಕ್ಕ, ಇದು ಪಾಲಕ್ ನೋಡಿರಿ. ಇಷ್ಟು ನಾನು ಮಾಡೋಕೆ ತೊಗೊಂಡಿನಿ ನೋಡಿರಿ ಎಲ್ಲ. ಈಗ ಇದೆಲ್ಲ ವಾಶ್ ಮಾಡ್ಕೊಂಡು ಬಂದುಬಿಡಣ್ರಿ. ಇದು ಇಷ್ಟೆಲ್ಲ ಬೇಕು ನೋಡಿರಿ ಇದು ಮಾಡ್ಬೇಕಂದ್ರೆ. ಸೊಪ್ಪು ಎಲ್ಲ ಸೊಪ್ಪು ತೊಳ್ಕೊಂಬಿಡ್ಬೇಕ್ರಿ ಇದು ಮಸ್ತ್ ನೋಡಿರಿ. ಎಲ್ಲ ನಾನು ವಾಶ್ ಮಾಡ್ಕೊಂಡಿನಿ, ಇದನ್ನು ವಾಶ್ ಮಾಡ್ಕೊಂಡಿನಿ. ಈಗ ನಾನು ಇದು ಒಂದು ಇದು ತೊಗೊಂಡೀನಿ ರೀ. ಇದು ನಾ ಇಮಾಮ್ ದಸ್ತ ಅಂತ ಹೇಳ್ತೀವಿ ಇದಕ್ಕೆ. ಇದ್ರೊಳಗನ ಎಲ್ಲ ಒಂದು ಹತ್ತು ಹದಿನೈದು ಬೆಳ್ಳುಳ್ಳಿ ಹಾಕೀನಿ ರೀ. ಇದಕ್ಕೆ ಜಜ್ಕೊಂಬಿಡ್ಬೇಕ್ರಿ. ನಾನು ಮಿಕ್ಸಿಗೆ ಹಾಕ್ಬೋದು ರೀ, ಯಾಕಂದರೆ ನಾನು ಅಷ್ಟು ಟೇಸ್ಟ್ ಬರೋಂಗಿಲ್ಲ ರೀ. ನಿಮಗೂ ಗೊತ್ತಿರಬೇಕು, ಮಿಕ್ಸಿ ಒಳಗೆ ಹಾಕಿದರೆ ಒಟ್ಟು ಟೇಸ್ಟ್ ಆಗಲ್ಲ ಏನಾರ ಮಾಡಲಿ ನಾವು ಪಲ್ಯ. ಹಾಗಾಗಿ ನಾನು ಸ್ವಲ್ಪ ಉಪ್ಪು ಹಾಕೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದಕ್ಕೆ ಕುಟ್ಕೊಂಬಿಡೇನ್ರಿ ಎಲ್ಲ ಚಟ್ನಿ ಥರ ನೋಡಿರಿ. ನೋಡಿರಿ ಈ ಥರ ಅಡ್ಗ ಬಡ್ಗ ಎಲ್ಲ ಇದು ಎಲ್ಲ ಕುಟ್ಕೊಂಬಿಡ್ಬೇಕ್ರಿ. ಚಟ್ನಿ ಥರ ಮಾಡಿದರೆ ಮಾಡಿರಿ, ಇಲ್ಲಾಂದರೆ ಸ್ವಲ್ಪರ ಮಾಡ್ಬೋದು ರೀ. ಒಂದೇ ಟೇಸ್ಟ್ ಬರ್ತೇನೆ ಹಂಗೇನಿಲ್ಲ. ಈಗ ಹಂಗಾಗಿ ನಾ ಎಲ್ಲ ಇದು ಕುಟ್ಕೊಂಬಿಡ್ತೀನಿ ರೀ ಬೆಳ್ಳುಳ್ಳಿ ನೋಡಿರಿ ಈ ಥರ. ಈಗ ಇದಕ್ಕೆ ತಕ್ಕೊಂಬಿಡಣ್ರಿ ಒಂದು ಬಟ್ಲದಾಗ. ಈಗ ಒಂದು ಪ್ಯಾನ್ ಇಟ್ಟೀನಿ, ಸ್ಟವ್ ಆನ್ ಮಾಡೀನಿ ನಾನು. ಇದು ಎಣ್ಣೆ ಕಾಯ್ಬೇಕ್ರಿ ಸ್ವಲ್ಪ. ಕಾಯಿ ಎಣ್ಣೆ ಕಾಯ್ತಲ್ಲ, ಅವಾಗ ಇದು ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರಿ ಒಂದು ಚಮಚ.
ಇದ್ರದ್ದು ಫ್ಲೇವರ್ ಭಾಳ ಮಸ್ತ್ ಬರ್ತರಿ ಬೆಳ್ಳುಳ್ಳಿದು. ಗಾರ್ಲಿಕ್ ಹಾಕಿದರೆ ನಮ್ಮ ದೇಹಕ್ಕೆ ದೇಹಕ್ಕೂ ಒಳ್ಳೇದು ರೀ. ಇದಕ್ಕೆ ಎಲ್ಲ ಫ್ರೈ ಮಾಡ್ಕೊಂಬಿಡೋಣ. ಜಾಸ್ತಿ ಫ್ರೈ ಮಾಡಬಾರ್ದು, ಹಸಿ ಇದು ಸ್ಮೆಲ್ ಇರ್ತಲ್ಲ ಅಷ್ಟೇ ಹೋಗೋವರೆಗೂ ಇದು ಫ್ರೈ ಮಾಡ್ಕೊಳೋದ್ರಿ ಬೆಳ್ಳುಳ್ಳಿ. ನೋಡಿರಿ ಈಗ ಆಗಿದೆ. ಈಗ ಈಗ ಇದ್ರಾಗ ಹಾಕೋದು ಏನಂದರೆ ಇದು ಉಳ್ಳಾಗಡ್ಡಿ ರೀ ಹಾಕೋದು, ಅದಾಗೈತೆ. ಇದ್ರಾಗ ಉಳ್ಳಾಗಡ್ಡಿ ಹಾಕಿ ಚಮಚಲಿಂದ ಮಿಕ್ಸ್ ಮಾಡ್ಕೊಂಬಿಡೋದ್ರಿ, ತಿರ್ಗ್ಸೋದ್ರಿ ಇದು. ಈಗ ನಾನು ನೋಡಿರಿ ಇದು ಹುಣ್ಸಿಕ್ ಪಲ್ಯ ಅಂತಾರಲ್ಲ ಅದು ಹಾಕೀನಿ. ಇದಕ್ಕನ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋದ್ರಿ. ಇದಕ್ಕೆ ಮಸ್ತ್ ಫ್ರೈ ಮಾಡ್ಬೇಕ್ರಿ ಇದಕ್ಕೆ. ಈಗ ನೋಡಿರಿ, ಈಗ ನಾ ಏನು ಹಾಕಕತ್ತೀನಿ ಅಂದರೆ ಇದು ಪಾಲಕ್ ಸೊಪ್ಪು ರೀ, ಇದು ಹಾಕ್ಕೋಬೇಕು. ಎಲ್ಲ ನೀರು ಹಿಂಗೆ ಕಡೆಗೆ ತೆಗೆದು ಹಾಕೋದು ನೋಡಿರಿ. ಇದು ಭಾಳ ಟೇಸ್ಟ್ ಆಗುತ್ತೆ ರೀ. ನೀವು ಚಪಾತಿ, ಪೂರಿ, ರೊಟ್ಟಿ, ರೈಸ್ ಜೊತೆ ತಿನ್ಬೋದು ರೀ ಆರಾಮಾಗಿ. ಈಗ ನೋಡಿರಿ, ಈಗ ನಾನು ಸಾಲ್ಟ್ ಹಾಕಾಕತ್ತೀನಿ. ಟೇಸ್ಟ್ಗೆ ಟೇಸ್ಟ್ ಅಕಾರ್ಡಿಂಗ್ ನೀವು ಹಾಕೋರಿ, ನಿಮ್ಮ ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೋರಿ, ನೀವು ನೋಡಿ ಹಾಕ್ರಿ ಸ್ವಲ್ಪ. ನೋಡಿರಿ ಈಗ ಕುಕ್ ಆಗಿತ್ತು ನೋಡಿರಿ. ಈಗ ಒಂದೆರಡು ಮೂರು ನಿಮಿಷ ಕುಕ್ ಮಾಡೋದ್ರಿ. ಆಮೇಲೆ ಈಗ ಒಂದು ನಾಲ್ಕು ಎಗ್ ಹಾಕ್ತೀನಿ ನಾನು. ನಿಮ್ಮ ಮನ್ಯಾಗ ಎಷ್ಟು ಮೆಂಬರ್ಸ್ ಇದಾರೆ ನೀವು ನೋಡಿಕೊಂಡು ಎಗ್ ಹಾಕೋರಿ ಫ್ರೆಂಡ್ಸ್. ನಾನಂತರ ನಾಲ್ಕು ಹಾಕೀನಿ. ಈಗ ನೋಡಿರಿ ಇದು ಕುಕ್ ಆಗೈತಿ, ಸ್ವಲ್ಪ ಪಲ್ಟಿ ಮಾಡ್ಬೇಕ್ರಿ ಇದಕ್ಕೆ. ಭಾಳ ಟೇಸ್ಟ್ ಆಗುತ್ತೆ ರೀ. ನೀವು recipe ಮಾಡಿ ನೋಡಿರಿ, ಮಸ್ತ್ ಟೇಸ್ಟ್ ಆಗುತ್ತೆ ರೀ ಇದು. ನೋಡಿರಿ ಫ್ರೆಂಡ್ಸ್, ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ ಈಗ. ನೋಡಿರಿ ಫ್ರೆಂಡ್ಸ್, ಈಗೆಲ್ಲ ಮಿಕ್ಸ್ ಆಗೈತೆ. ಈಗ ಇನ್ನೂ ಸ ಒಂದು ಎರಡು ಮೂರು ನಿಮಿಷ ಕುಕ್ ಮಾಡೋದು. ಎಗ್ಗೆಲ್ಲ ಇದಕ್ಕೆ ಮಿಕ್ಸ್ ಆಗಿಂದ ನೋಡಿರಿ ಫ್ರೆಂಡ್ಸ್, ಇದು ಫುಲ್ ಕುಕ್ ಆಗೋವರೆಗೂ ಇದು ಸ್ವಲ್ಪ ಒಂದೆರಡು ಮೂರು ನಿಮಿಷ ಕುಕ್ ಮಾಡೋದ್ರಿ ಇದು. ಆವಾಗ ಇದು ಫುಲ್ ಮಸ್ತ್ ಟೇಸ್ಟ್ ಬರ್ತರಿ ಇದು. ನೋಡಿರಿ, ನಾನು ಸ್ವಲ್ಪ ನಾನು ಎಗ್ಗಿಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈ ಥರ ನೀವು ಮಾಡಿ ಚಪಾತಿ ಒಳಗೆ ತಿಂದರೆ ಎಂಥ ರುಚಿ ಅಂತ್ರಿ, ಅಷ್ಟು ಮಸ್ತ್ ರುಚಿ ಆಗುತ್ತೆ ನೋಡಿರಿ. ಈ ಥರ ನೀವು ಮಾಡಿರಿ, ನಿಮಗೂ ಇಷ್ಟ ಆಗುತ್ತಾ, ಮಕ್ಳಿಗೆ ಭಾಳ ಇಷ್ಟಪಡ್ತಾರೆ. ಈಗ ನೋಡಿರಿ ಫ್ರೆಂಡ್ಸ್, ಈಗ ನಾನು ಚಪಾತಿ ಮಾಡ್ಕೊಂಡೀನಿ.
ಫ್ರೆಂಡ್ಸ್, ಎಷ್ಟು ಮೃದುವಾಗಿ ನೋಡ್ರಿ ಕಡೆಗೆ ಹೆಂಗೆ ಬರಾಕತ್ತಾವ.
ಈಗ ನಾವು ಬಂದ್ವಿ ಮಾರ್ಕೆಟ್ಗೆ. ನಮ್ಮದೆಲ್ಲ ನಾಷ್ಟ ಎಲ್ಲ ಆಯ್ತು ರೀ. ಆಗಿಂದ ನಾವು ಜುಡಿಯೋಗೆ ಬಂದಿದ್ವಿ. ನಮ್ಮ ತಮ್ಮ ನಮ್ಮ ಬ್ರದರ್ ಬಂದಿದ್ದರು, ಅವ್ರು ನಮಗೆ ಮಾರ್ಕೆಟ್ಗೆ ಕರ್ಕೊಂಬಂದಾರ ನೋಡಿರಿ. ಸ್ವಲ್ಪ ಕೆಲಸನೂ ಇತ್ತು ನಮ್ಮದು, ಹಾಗಾಗಿ ಇದು ನಾವು ನಮ್ಮ ತಮ್ಮ ನೋಡಕತ್ತಾರ ನೋಡಿರಿ, ನಮ್ಮ ಬ್ರದರ್ ಇದು ಪರ್ಫ್ಯೂಮ್ ನೋಡಕತ್ತಾರ ಅವರು, ಭಾಳ ಮಸ್ತ್ ರೀ ಇದು. ಹಂಗಾಗಿ ಅವರು ನೋಡಿರಿ ಫ್ರೆಂಡ್ಸ್, ಈಗ ನೋಡಕತ್ತಾರ ಯಾವ ಥರ ಇದೆ ಸ್ಮೆಲ್ ಅಂಥೇಳಿ. ನೋಡಂತ ಹೇಳಿ ನೋಡಕ್ಕ ಅಂಥೇಳಿ ನಮ್ಮ ಬ್ರದರ್ ಹೇಳಕತ್ತಾರ ನಂಗೆ. ಈಗ ನೋಡ್ರಿ ಎಲ್ಲ ಲಿಪ್ಸ್ಟಿಕ್ ಮತ್ತು ನೇಲ್ ಪಾಲಿಶ್. ಈಗ ನೋಮ ಅಂಜಾರ ನೋಡ್ರಿ, ಏನೋ ಅವ್ರು ಏನು ಬೇಕೇನೋ ಹುಡ್ಕಾಕತ್ತಾರ ರೀ, ಏನು ಬೇಕೇನು ನನಗೂ ಹೇಳಿಲ್ಲ. ನಮ್ದೆಲ್ಲ ಇದು ಜಾರದ ಕೆಲಸ ನೋಡ್ರಿ. ನೋಮಂದಂತ್ರಿ ಈಗ ಇಲ್ಲಿ ಇಲ್ಲಿ ಏನೂ ಇಲ್ಲ, ಲಿಪ್ಸ್ಟಿಕ್ ಮತ್ತು ಐಲೈನರ್ ಅದು ಇದು ಅದ. ಈಕಿ ನೋಡ್ರಿ ಏನು ನೋಡಕತ್ತಾಳೇನು ಹೇಳವಲ್ರಿ ಆಕಿ. ಭಾಳ ಚೂಟಿ ರೀ ಈಕಿ.
ನೋಡಿರಿ, ಬರೇ ಮೇಕಪ್ ಮೇಕಪ್ ಅಂತಾಳ್ರಿ ಈಕಿ. ನೋಡಿರಿ ಯಾವ ಥರ ಮಾಡಕತ್ತಾಳ ಈಕಿ. ಈಗ ನೋಡಿರಿ ಫ್ರೆಂಡ್ಸ್, ನಮ್ಮದೆಲ್ಲ ಶಾಪಿಂಗ್ ಆತು, ನಾವು ಇಷ್ಟು ತೊಗೊಂಡಿನಿ ನೋಡಿರಿ. ಮತ್ತು ಈಗ ಏನೋ ಒಂದು ಮಾಲ್ ಕರ್ಕೊಂಡು ಹೋಗ್ತೀನಿ ರೀ ನಾನು ಈಗ. ಯಾಕಂದರೆ ಮದುವೆ ಐತಲ್ಲೇ, ನಮ್ಮ ಕಾಕನ ಮಗಳ ಮದುವೆ ಐತೆ, ಹಾಗಾಗಿ ಏನಾರು ಸ್ವಲ್ಪ ಗಿಫ್ಟ್ ಕೊಡ್ಬೇಕಂತ ಹೇಳಿ ನಮ್ಮ ಬ್ರದರ್ ಬಂದಿದ್ದರು. ಹೋಗೋಣ ನಡಿಯಕ್ಕ, ಏನಾರು ಬೇಕಂದರೆ ಗಿಫ್ಟ್ ಕೊಡೋಕೆ ತಗೋ ಅಂತ ಹೇಳಿದ್ರು. ನಮ್ಮ ಹಸ್ಬೆಂಡ್ ಬರ್ತಿದ್ರು, ಇವತ್ತು ಅವ್ರಿಗೆ ಆಫೀಸ್ನಾಗ ಜಾಸ್ತಿ ಕೆಲಸ ಐತಂತ್ರಿ, ಹಾಗಾಗಿ ಅವ್ರು ಬಂದಿಲ್ಲ. ನೀವು ಹೋಗಿ ಬರ್ರಿ ಅಂಥೇಳಿ ಕಾಲ್ ಮಾಡಿದ್ರು. ಹಾಗಾಗಿ ನಮ್ಮ ಬ್ರದರ್ ಬಂದಿದ್ರು, ಅವ್ರ ಜೊತೆ ನಾನು ಬಂದೀನಿ ರೀ. ಇಲ್ಲಂತ್ರಿ ಈಗೆಲ್ಲ ನಮ್ಮದು ಏನು ಬೇಕು ಅದೆಲ್ಲ ಶಾಪಿಂಗ್ ಸಾರಿ ಶಾಪಿಂಗ್ ಎಲ್ಲ ಮುಗೀತ್ರಿ. ಸಣ್ಣ ಪುಟ್ಟ ಶಾಪಿಂಗ್ ನಮ್ದಿತ್ತು ರೀ ಇಲ್ಲಿ, ಹಾಗಾಗಿ ಇದೆಲ್ಲ ಮಾಡ್ಕೊಂಡಿವಿ. ಮಾಡ್ಕೊಂಡು ಈಗ ಇನ್ನೂ ಒಂದು ಮಾಲ್ಗೆ ನಾನು ಇಲ್ಲಿ ನಿಮಗೆ ಕರ್ಕೊಂಡು ಹೋಗ್ತೀನಿ ರೀ. ಈಗ ನಾನು ನೋಡಿರಿ, ನಮ್ಮ ಬ್ರದರ್ ಮತ್ತು ನನ್ನ ಮಗಳು ಮಗ ರೀ ಹಾಯ್ ಅಂತ ಹೇಳಕತ್ತಾರೆ ನಮ್ಮ ಬ್ರದರ್ ನಿಮ್ಗೆಲ್ಲರಿಗೂ. ಅವರು ಭಾಳ ಶಾಯ ಮನುಷ್ಯ ಇದ್ದಾರೆ ರೀ, ಬರೋಕೆ ಒಲ್ಲೆ ಅನ್ನಕತ್ತಿದ್ರು, ಮತ್ತು ನಾನೇ ತೊಗೊಂಡಿದ್ದೆ ಅವ್ರಿಗೆ. ಬರ್ರಿ, ನಮ್ಗೆ ನಮ್ಮ ಫ್ರೆಂಡ್ಸ್ ನೋಡಿ ನಿಮಗೂ ತೋರಿಸಿದ್ರೆ ಚಲೋ ಫ್ರೆಂಡ್ಸಿಗೆ ನೀವು ಅಂಥೇಳಿ ನಾನು ಎಲ್ಲರಿಗೂ ತೋರಿಸ್ತೀನಿ ರೀ. ಎಲ್ಲರೂ ನಮ್ಮ ಫ್ಯಾಮ್ಲಿಗೆ ತೋರಿಸಿದ್ರೆ ನಿಮಗೂ ಗೊತ್ತಾಗುತ್ತೆ ರೀ ಯಾರ್ಯಾರು ನಮ್ಮ ಫ್ಯಾಮ್ಲಿ ಒಳಗೆ ಯಾರ್ಯಾರು ಇದ್ದಾರೆ ಅಂಥೇಳಿ. ನೋಡಿರಿ ಫ್ರೆಂಡ್ಸ್, ಈಗ ನಾನು ಇದಕ್ಕೆ ಮಾಲ್ಗೆ ಬಂದೀನಿ ರೀ. ಇಲ್ಲೇ ನಾನು ಏನಾರು ಗಿಫ್ಟ್ ಕೊಡ್ಬೇಕಂಥೇಳಿ ನೋಡಕತ್ತೀನಿ ರೀ. ಮಿಕ್ಸಿ ಮತ್ತು ಏನೈತೆ ನೋಡಿ ತಗೊಳೋದ್ರಿ. ನೋಡಿರಿ ಫ್ರೆಂಡ್ಸ್, ಈಗ ಅವ್ರಿಗೇನು ಇಷ್ಟ ಆಗುತ್ತೆ ಅಂಥೇಳಿ ನಮಗೆ ಗೊತ್ತಿರಂಗಿಲ್ಲ, ನಮ್ಮ ಪ್ರೀತಿಲಿಂದ ಏನಾರ ಒಂದು ಕೊಡೋದ್ರಿ. ನೋಡಿರಿ ಫ್ರೆಂಡ್ಸ್, ಮ ನಮ್ಗೆ ಇಷ್ಟ ಆಗಿದ್ದು ತೊಗೊಂಡೋಗಿ ಕೊಡೋದ್ರಿ. ಅದೇ ಎಲ್ಲ ನೋಡಕತ್ತೀನಿ ರೀ. ನನಗೂ ಅಷ್ಟು ತಿಳಿಯವಲ್ದು. ಮತ್ತು ನಮ್ಮ ಹಸ್ಬೆಂಡ್ಗೆ ಕಾಲ್ ಮಾಡಿ ಕೇಳಿ ಕೇಳಿದ್ರಿ ನಾನು, ಹಿಂಗೆ ತಗೋ ಅಂತ ಹೇಳಿದ್ರು. ಆ ವಸ್ತು ನಾನು ತೊಗೊಂಡೀನಿ ರೀ. ಈಗ ನೋಡಿರಿ ಫ್ರೆಂಡ್ಸ್, ಈಗ ಇದು ಕಾಫಿ ಮಾಡೋದು ನೋಡಿರಿ. ಇದು ಇದು ನಂಗೆ ಭಾಳ ಇಷ್ಟ ಆತು ರೀ. ಇದು ತೊಗೊಳ್ಳೇನಂಥೇಳಿ ನಾನು ಮನೆಯವ್ರು ಕೇಳಿದೆ ನಾನು. ನೋಡಿ ನಿನ್ನ ಇಷ್ಟ, ಯಾವತ್ತು ತೊಗೊಂತಿ ತಗೋ ಅಂತ ಹೇಳಿದ್ರು. ಹಾಗಾಗಿ ನಾನು ನನಗೊಂದು ಲೈಕ್ ಆಯ್ತು ರೀ ಇದ್ರೊಳಗೆ, ಯಾವ್ದಾರ ಒಂದು ತೊಗೊಂಡು ಹೋಗೋದ್ರಿ ಫ್ರೆಂಡ್ಸ್. ಇಲ್ಲಿ ನೋಡಿರಿ, ಇದು ಸ್ಯಾಂಡ್ವಿಚ್ ಮಾಡೋದು, ಸ್ಯಾಂಡ್ವಿಚ್ ಮೇಕರ್ ರೀ ಇದು. ನನ್ನ ಹತ್ರ ಇದೆ, ಒಂದಿನ ನಿಮ್ಗೆ ಸ್ಯಾಂಡ್ವಿಚ್ ಮಾಡಿ ತೋರಿಸ್ತೀನಿ ರೀ ಫ್ರೆಂಡ್ಸ್. ಇಷ್ಟು ದಿನ ಆತು ನಾನು ತೋರಿಸಿಲ್ಲ. recipe ಒಳಗೆ ಬ್ರೇಕ್ಫಾಸ್ಟಿಗೆ ಏನು ಮಾಡ್ತೀನಿ ಅಂಥೇಳಿ ತೋರಿಸ್ಕೊಡ್ತೀನಿ ರೀ. ಇದು ತಗೋಬೇಕಂತ ಅಂದರೆ ನಮ್ಮ ಹಸ್ಬೆಂಡ್ ಇದು ಬೇಡ ಅಂತೇಳಿ ಅಂದರು, ಬೇರೆ ತಗೋ ಏನಾರ ಅಂತಂದ್ರೆ. ಹಾಗಾಗಿ ನಾನು ಬೇರೆ ತೊಗೊಂಡೀನಿ ರೀ ಫ್ರೆಂಡ್ಸ್, ಅವ್ರಿಗೆ ಗಿಫ್ಟ್ ಕೊಡ್ಬೇಕಂಥೇಳಿ. ಇದೆಲ್ಲ ಸ್ಯಾಂಡ್ವಿಚ್ ಮೇಕರ್ ನೋಡಿರಿ, ಇದು ಎಲ್ಲ ಭಾಳ ಮಸ್ತ್ ಇದು. ಮಾಲ್ನಾಗ ನಮಗೂ ಬಂದು ಭಾಳ ಖುಷಿ ಆಯ್ತು ರೀ. ನೋಡಿರಿ ಫ್ರೆಂಡ್ಸ್, ಏನಾರ ಒಂದು ಕೆಲಸ ಇದ್ದರೆ ಹೆಂಗಾರ ಮಾಡಿ ಬರ್ತೀವಿ ರೀ ನಾವು ಬರ್ಬೇಕಂದ್ರೆ. ನೋಡಿರಿ, ಇದು ನನಗೆ ಭಾಳ ಇಷ್ಟ ಆಯ್ತು. ಈಗ ನಮ್ಮ ಬ್ರದರ್ ಕರ್ಕೊಂಬಂದಿದ್ದು ಕರ್ಕೊಂಬಂದಿದ್ರು ನಾಷ್ಟಕ್ಕೆ. ಹೊಟ್ಟೆ ಹಸಿ ಆಗಿಬಿಟ್ಟಿದ್ರು ಸಾಯಂಕಾಲ ಟೈಮಲ್ಲ. ಅವ್ರಿಗೆ ಇದು ಏನು ತೊಗೊಂಡಾರಂದರೆ ಪಾವ್ ಭಾಜಿ ತೊಗೊಂಡಾರ ನೋಡಿರಿ ತಿನ್ನಕ್ಕಂಥೇಳಿ. ಎಲ್ಲ ಶಾಪಿಂಗ್ ಮುಗೀತು ಇವ್ರದ್ದು. ಈಗ ನಮ್ಮ ಬ್ರದರು ಮತ್ತು ನಮ್ಮ ನನ್ನ ಮಗಳು, ನಾನು, ನನ್ನ ಮಗ ಇಷ್ಟು ಜನ ಬಂದೀವಿ ರೀ. ನಮ್ಮ ಹಸ್ಬೆಂಡ್ ಕಾಲ್ ಮಾಡಿದ್ರು, ನಾ ಮನೆಗೆ ಹೋಗ್ತೀನಿ, ನೀವು ಎಲ್ಲರೂ ಬರ್ರಿ ಅಂಥೇಳಿ. ನೋಡಿರಿ, ಈಗ ನಾವು ಇದಕ್ಕೆ ಬಂದೀವಿ ರೀ ಇಲ್ಲಿ.
ಇವ್ರ ಮಕ್ಕಳು ಜೂಲ ಅದು ಹಾಡ್ ಆಡ್ ಆಟ ಆಡ್ತೀನಿ ಅಂತ ಹೇಳಿದ್ರು. ಇದ್ರಾಗ ಕುಂತಾರೆ ನೋಡ್ರಿ ಬೋಟ್ನ್ಯಾಗ ಇವ್ರು ಮಕ್ಕಳು ಎಂಜಾಯ್ ಮಾಡಕತ್ತಾರೆ ಇವ್ರು. ಬ್ಯಾಡ ಅಂದ್ರೆ ಕೇಳಂಗಿಲ್ಲ ರೀ, ಎಷ್ಟು ಇದು ಅಂದ್ರೆ ಕೇಳಂಗಿಲ್ಲ. ಈಗ ಪಾವ್ ಭಾಜಿ ತಿಂದು ಇಲ್ಲಿ ಬಂದೀವಿ ನೋಡ್ರಿ ನಾವು. ನಮ್ಮ ಬ್ರದರ್ ಅವ್ರಿಗೆ ಇರಲಿ ಬಿಡು, ಯಾಕೆ ಇದು ಮಾಡ್ತೀಯ ಅಕ್ಕ, ಕುಂದರ್ಲಿ ಬಿಡು ಪಾಪ ಅಂತ ಹೇಳಕತ್ತಾನ ನಮ್ಮ ತಮ್ಮ. ಹಾಗಾಗಿ ಯಾರ ಅಪ್ಪ ರೀ, ನಮ್ಮ ಅಪ್ಪಾಜಿ ಬರಲಿ ಮತ್ತು ನಮ್ಮ ಬ್ರದರ್ ಬರಲಿ ಒಟ್ಟ ಬಿಡಂಗಿಲ್ಲ ನೋಡ್ರಿ, ಎಲ್ಲರ ಕರ್ಕೊಂಬಂದು ಬಿಡ್ತಾರೆ ಇವ್ರು ಮಕ್ಕಳು. ನಮ್ದು ಭಾಳ ಹಠ ಮಾಡ್ತಾರೆ, ಒಟ್ಟ ಬಿಡಂಗಿಲ್ಲ ರೀ ಅವ್ರು. ಮತ್ತು ಪಾಪ ಇರಲಿ ಬಿಡು ಅಂತ ಹೇಳಿ ಕರ್ಕೊಂಬರ್ತಾರೆ ಇವರು. ನನ್ನ ಮಗಳನ್ನ ಹಂಗೆ ನೋಡ್ರಿ, ಅಕ್ಕಿನ ಹಂಗೆ ಮತ್ತು ನಮ್ಮ ಮಗನ ಹಂಗೆ ರೀ. ಒಟ್ಟು ನಮ್ಮ ಪಪ್ಪ ಬರಲಿ, ನಮ್ಮ ಬ್ರದರ್ ಬರಲಿ, ಯಾರು ನಮ್ಮ ಊರ್ಲಿಂದ ಬಂದರೆ ಸಾಕ್ರಿ ಅವ್ರಿಗೆ, ಹೋಗೋಣ ಹೋಗೋಣ ಅಂಥೇಳಿ ಎಲ್ಲರೂ ಕರ್ಕೊಂಬಂದ್ಬಿಡ್ತಾರೆ ಅವರು. ನೋಡಿರಿ ಫ್ರೆಂಡ್ಸ್, ಇಷ್ಟು ನೀವು ನಿಮ್ಗೆ ಈ ಬ್ಲಾಗ್ ಇಷ್ಟ ಆಗಿರ್ಬೋದು ನಿಮ್ಗೆ. ನೋಡಿರಿ ಫ್ರೆಂಡ್ಸ್, ಇವ್ರು ನಮ್ಮ ಬ್ರದರ್ ನೋಡಿರಿ. ಈಗ ಸ್ವಲ್ಪ ಸ್ನ್ಯಾಕ್ಸ್ ಅದು ಎಲ್ಲ ನಾವು ತಿಂದ್ವಿ. ಈಗೆಲ್ಲ ನಮ್ಮದು ಆಯ್ತು ನೋಡಿರಿ ಫ್ರೆಂಡ್ಸ್. ಈಗ ನಾವು ಮನೆಗೆ ಹೋಗೋದ್ರಿ. ಈಗ ಶಾಪಿಂಗ್ ನಮ್ಮದು ಸಣ್ಣ ಪುಟ್ಟ ಶಾಪಿಂಗ್ ಏನು ಬೇಕಿತ್ತು ಅಂಥೇಳಿ ನಾವು ತೊಗೊಂಡ್ವಿ. ಮಕ್ಕಳು ಭಾಳ ಎಂಜಾಯ್ ಮಾಡಿದ್ರಿ ಇವತ್ತು. ನಮ್ಮ ಬ್ರದರ್ ಬಂದಿದ್ರಲ್ಲ, ನಮಗೂ ಖುಷಿ ಆಯ್ತು ರೀ, ಭಾಳ ಖುಷಿ ಆಯ್ತು. ನಮ್ಮ ವ್ಲಾಗ್ನಲ್ಲಿ ಬಂದ್ರು ಅವರು. ಯಾವಾಗಲೂ ಬರಂಗಿಲ್ಲ ರೀ ಅವರು. ಮ ಒಂದು ಬರ್ರಿ ನೀವು ಅಂಥೇಳಿ ಚಲೋ ಆಗುತ್ತೆ ಅಂತ ಹೇಳಿದರೆ ನಮ್ಮ ತಮ್ಮ ವ್ಲಾಗ್ನಲ್ಲಿ ಇವತ್ತು ಬಂದಿದ್ದಾರೆ ನೋಡಿರಿ. ನನಗಂತೂ ಫುಲ್ ಖುಷಿ ಆಯ್ತು ನೋಡಿರಿ. ಅದು ಭಾಳ ನಾಚ್ಕೊಂತಾರೆ ರೀ ನಮ್ಮ ತಮ್ಮಾರು. ಹಾಗಾಗಿ ಇವತ್ತು ಬಾರಪ್ಪ ಇರಲಿ ಅಂತಂದೆ ನಾನು. ಈಗ ನೋಡಿರಿ ಮನೆಗೆ ಬಂದೀವಿ ನೋಡಿರಿ. ನೋಡಿರಿ ಫ್ರೆಂಡ್ಸ್, ಈಗ ನಾನು ಮಾಡಕತ್ತೀನಿ ದಾಲ್ ಖಿಚಡಿ ರೀ. ಇದು ಕುಕ್ಕಿಂಗ್ ಆಯಿಲ್ ಹಾಕೀನಿ ರೀ ಒಂದು ಎರಡು ಚಮಚ. ಈಗ ನಾನು ಇದಕ್ಕೆ ಜೀರಿಗೆ ಹಾಕಾಕತ್ತೀನಿ ರೀ ಒಂದು ಚಮಚ. ಒಂದು ಅರ್ಧ ಟೀ ಸ್ಪೂನ್ ಇದು ಸಾಸ್ವೆ ಹಾಕಾಕತ್ತೀನಿ ರೀ. ಬಿಸಿಬೇಳೆ ಬಾತ್ ಥರನ ಮಾಡಕತ್ತೀನಿ ರೀ, ಸೇಮ್ ಅದೇ ಟೈಪ್ ರೀ. ನಾವು ದಾಲ್ ಕಿಚಡಿ ಅಂತ ಹೇಳ್ತೀವಿ, ನೀವು ಬಿಸಿಬೇಳೆ ಬಾತ್ ಅಂತ ಹೇಳ್ತೀರಿ. ಅದೇ ಥರ ನಾನು ಬಿಸಿಬೇಳೆ ಬಾತ್ ಯಾವ ಥರ ಮಾಡ್ತೀನಿ ಅಂತ ಹೇಳಿ ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ಈಗ ನಾನು ಇದು ಪೀನಟ್ಸ್ ಹಾಕ್ಕೊಂಡೀನಿ ರೀ, ಶೇಂಗಾ ಹಾಕ್ಕೊಂಡೀನಿ, ಶೇಂಗಾ ಅಂತಾರಲ್ಲ ಶೇಂಗಾ. ಈಗ ಈರುಳ್ಳಿ ಹಾಕೀನಿ ನೋಡಿರಿ, ಉಳ್ಳಾಗಡ್ಡಿ ಕಟ್ ಮಾಡಿ ಒಂದೆರಡು ಹಾಕೀನಿ. ಇದ್ರೊಳಗೆ ಟೊಮ್ಯಾಟೊ ಹಣ್ಣು ಹಾಕೀನಿ ಒಂದೆರಡು. ಖಾರ ಪುಡಿ ರೀ, ಚಿಲ್ಲಿ ಪೌಡ್ರ್ ಇದು ರೆಡ್ ಚಿಲ್ಲಿ ಪೌಡ್ರ್ ಒಂದು ಚಮಚ, ಅರ್ಧ ಚಮಚ ಇದು ರೀ ಅರಿಶಿನ ಪುಡಿ, ಧನಿಯಾ ಪೌಡ್ರ್ ಒಂದು ಚಮಚ ಹಾಕೀನಿ. ಸಾಲ್ಟ್ ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ಬೇಕು ನೀವು ನೋಡ್ಕೊಂಡು ಹಾಕೋರಿ ಫ್ರೆಂಡ್ಸ್. ಈಗ ನಾನು ಒಂದು ಗ್ರೀನ್ ಚಿಲ್ಲಿ ಒಂದು ಒಂದ ಅದ್ರೊಳಗೆ ಕಟ್ ಮಾಡಿ ಹಾಕೀನಿ, ಸ್ವಲ್ಪ ಕೊತ್ತಂಬರಿ ಹಾಕೀನಿ ರೀ ನಾನು. ಈಗ ನೋಡಿರಿ ಎಲ್ಲ ಎಲ್ಲ ಮಸ್ತ್ ಚಮಚಲಿಂದ ತಿರ್ಸ್ಕೋಬೇಕ್ರಿ. ಈಗ ನೋಡಿರಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಇದಕ್ಕೆ ಭಾಳ ಟೇಸ್ಟ್ ಆಗುತ್ತೆ ರೀ ಇದು. ನಾ ಮಾಡಕತ್ತೀನಲ್ಲ ಅದೇ ಥರ ನೀವು ಮಾಡಿರಿ, ಎಲ್ಲರೂ ಇಷ್ಟಪಡ್ತಾರೆ ಈ recipe. ನೀವು ಲಂಚಿಗೆ, ಡಿನ್ನರ್ಗೆ, ಬ್ರೇಕ್ಫಾಸ್ಟಿಗೆ ಯಾವಾಗ ಬೇಕು ಅವಾಗ ಮಾಡ್ಕೋಬೋದು. ನಾನು ನೋಡಿರಿ ಏನೇನು ತೊಗೊಂಡಿನಿ ಅಂದರೆ ದಾಲ್ ಇಷ್ಟು ದಾಲ್ ತೊಗೊಂಡಿನಿ ನೋಡಿರಿ. ಮೂಂಗ್ ದಾಲ್ ಮತ್ತು ಮಸೂರ್ ದಾಲ್, ತೊಗರಿ ಬೇಳೆ ಅಂತಾರಲ್ಲ ತೊಗರಿ ಬೇಳೆ, ಮುಂಗ್ ಮುಂಗ್ ಹೆಸ್ರು ಬೇಳೆ ಮತ್ತು ಮೂರು ಬೇಳೆ ತೊಗೊಂಡಿನಿ ನೋಡಿರಿ ನಾನು. ಒಂದು ಸ್ವಲ್ಪ ರೈಸ್ ಎಲ್ಲ ವಾಶ್ ಮಾಡ್ಕೊಂಡು ಇದ್ರೊಳಗೆ ಮಿಕ್ಸ್ ಮಾಡಿಬಿಟ್ಟಿನಿ ನೋಡಿರಿ ಫ್ರೆಂಡ್ಸ್.
ಮಸ್ತ್ ಇದಕ್ಕೆ ಒಂದು ಒಂದು ನಿಮಿಷ ಫ್ರೈ ಮಾಡ್ಕೋಬೇಕ್ರಿ ಎಣ್ಣೆಗ. ಫ್ರೈ ಮಾಡಿದರೆ ಮಸ್ತ್ ಆಗ್ತಾವ್ರಿ, ಉದುರು ಉದುರಾಗಿ ಮಸ್ತ್ ಆಗ್ತಾವ್ರಿ. ನಾವು ಸ್ವಲ್ಪ ನೀರು ಬಿಸಿಬೇಳೆ ಬಾತ್ಗೆ ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ತೀವಿ. ಇದಕ್ಕೆ ನಾನು ಸ್ವಲ್ಪ ಕಡಿಮೆ ನೀರು ಹಾಕಿ ಮಾಡಕತ್ತೀನಿ ರೀ. ಒಂದು ಲಿಂಬೆಹಣ್ಣು ರಸ ಹಿಂಡ್ಬೇಕು ರೀ ಇದು ಮಸ್ತ್. ಇದ್ರ ಫ್ಲೇವರ್ ಭಾಳ ಟೇಸ್ಟಿ ಬರುತ್ತೆ ರೀ, ಫುಲ್ ಟೇಸ್ಟ್ ಆಗುತ್ತೆ ಇದು ಲಿಂಬೆಹಣ್ಣು ರಸ ಹಾಕಿದರೆ. ಈಗ ನೋಡಿರಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ನೋಡಿರಿ ಫ್ರೆಂಡ್ಸ್, ಈಗ ನಾನು ನೀರು ಹಾಕಕತ್ತೀನಿ. ಇದರಿಂದ ನಾನು ಈ ಲೋಟದಿಂದ ನಾನು ಎರಡು ಎರಡೂವರೆ ಲೋಟ ನೀರು ಹಾಕ್ತೀನಿ ರೀ ಇದಕ್ಕೆ. kannada ನನ್ಗೆ ಸ್ವಲ್ಪ ಸ್ವಲ್ಪ ಬರ್ತಾವ್ರಿ, ಸ್ವಲ್ಪ ಸ್ವಲ್ಪ ಬರೋಂಗಿಲ್ಲ, ಏನು ತಿಳ್ಕೊಬೇಡ್ರಿ ಫ್ರೆಂಡ್ಸ್. ನೋಡಿರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋದು. ಎಲ್ಲ ಹಾಕೀನಿ ನಾನು ಏನೇನು ಹಾಕ್ಬೇಕಂಥೇಳಿ ನೀವು ನೋಡ್ಕೊಂಡ್ರಿ ಫ್ರೆಂಡ್ಸ್. ಈಗ ನೋಡಿರಿ ನಾನು ಲೀಡ್ ಹಚ್ಚಿಬಿಡ್ತೀನಿ ರೀ. ಇದಕ್ಕೆ ಒಂದೆರಡು ವಿಸಲ್ ಅಷ್ಟೇ ತೊಗೊಳೋದ್ರಿ, ಜಾಸ್ತಿ ಏನು ಬೇಡ. ಅರ್ಜೆಂಟ್ ಇದ್ದರೆ ನೀವು ಈ ಥರ ಮಾಡಿಕೊಂಡು ತಿನ್ಬೋದು ರೀ ನೀವು. ಈಗ ನಾವು ಮಾರ್ಕೆಟ್ಗೆ ಹೋಗಿ ಬಂದೀವಿ, ಸ್ವಲ್ಪ ಫುಲ್ ಟೈರ್ಡ್ ಆಗಿಬಿಟ್ಟಿತ್ತು. ನನಗೇನು ಮಾಡ್ಬೇಕಂಥೇಳಿ ಒಂಥರ ಅನಿಸ್ಲೇ ಇಲ್ಲ. ಹಾಗಾಗಿ ಇದು ಮಾಡಿದರೆ ಫುಲ್ ಟೇಸ್ಟಿನ ಆಗುತ್ತಾ, ಎಲ್ಲರದು ಹೊಟ್ಟೆ ತುಂಬುತ್ತಾ, ಮತ್ತು ಭಾಳ ಮಸ್ತ್ ಟೇಸ್ಟ್ ಆಗುತ್ತೆ ರೀ. ನೀವು ಈ ಥರ ಮಾಡಿ ನೋಡಿರಿ ಫ್ರೆಂಡ್ಸ್. ನೋಡಿರಿ ಎಷ್ಟು ಮಸ್ತಾಗಿ ಬಂದಿತ್ತು ನೋಡಿರಿ ಇದು. ಇದ್ರೊಳಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರೆ ಮಸ್ತಾಗುತ್ತೆ ನೋಡಿರಿ ಇದು. ಫುಲ್ ಚಲೋ ಆಗುತ್ತೆ ರೀ recipe. ನಿಮಗೂ ಇಷ್ಟ ಆಗಿತ್ತು ಅಂಥೇಳಿ ನಾನು ಅನ್ಕೊತೀನಿ ರೀ recipe. ಏನೂ ಇಲ್ಲರಿ, ಈಸಿಯಾಗಿ ನಾನು ತೋರಿಸಿ ನೋಡಿರಿ ಫ್ರೆಂಡ್ಸ್. ಜಾಸ್ತಿ ಏನೂ ಹಾಕಿಲ್ಲ ನಾನು, ಬೇಸಿಕ್ ಮನ್ಯಾಗ ಏನಿರುತ್ತೆ ಅದೇ ಹಾಕಿ ಮಾಡೀನಿ. ಈಗ ರೆಡಿ ಆಗೈತೆ. ನಾನು dish ಔಟ್ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ಮಕ್ಳಿಗೆ ಹೋಗಿ ಇದು ಕೊಡೋದ್ರಿ ಇದು. ಎಲ್ಲರೂ ಹೇಳಿದರು ಎಷ್ಟು ಮಸ್ತ್ ಆಗೈತೆ ಮಮ್ಮಿ ಅಂಥೇಳಿ ಮಕ್ಕಳು. ಈಗ ನೋಡಿರಿ ನಾನು ಇದ್ರೊಳಗೆ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಾಕತ್ತೀನಿ. ಇದು ಗಾರ್ನಿಷಿಂಗೆ ನೋಡಿರಿ ಆನಿಯನ್ ಕಟ್ ಮಾಡ್ಕೊಂಡೀನಿ, ಮತ್ತು ಸೈಡ್ ಸ್ವಲ್ಪ ಪುದೀನ ಕೊತ್ತಂಬರಿ ಮಿಕ್ಸ್ ಮಾಡಿ ಇಟ್ಟೀನಿ, ಮತ್ತು ಒಂದು ಲಿಂಬೆಹಣ್ಣು ಇಟ್ಟೀನಿ ನೋಡಿರಿ ಅರ್ಧ ಕಟ್ ಮಾಡಿ ಒಂದು ಲೆಮನ್ ತೊಗೊಂಡೀನಿ. ಈಗ ನೋಡಿರಿ ನಾನು ಸ್ವಲ್ಪ ತುಪ್ಪ ಹಾಕಾಕತ್ತೀನಿ ಮೇಲೆ, ಹಾಕ್ಕೊಂಡು ತಿಂದ್ಬಿಟ್ರೆ ಫುಲ್ ಮಸ್ತ್ ಆಗುತ್ತೆ ರೀ. ಎಲ್ಲರೂ ಇಷ್ಟಪಟ್ರು ನೋಡಿರಿ ತಿಂದು. ನಿಮ್ಗೆ ಇದು recipe ಹೆಂಗೆ ಅನ್ಸುತ್ತೆ ಹೇಳ್ಬೇಕು ರೀ ಫ್ರೆಂಡ್ಸ್. ನಮ್ಮ ಬ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿ ನಾನು ಅನ್ಕೊಂತೀನಿ ರೀ. ಇವತ್ತು ನನ್ನ ಬ್ಲಾಗ್ ನೋಡಿ ನಿಮ್ಗೆ ಏನೇನು ಇಷ್ಟ ಆಯಿತು ಎಲ್ಲ ನೀವು ಕಮೆಂಟ್ ಒಳಗೆ ಹೇಳ್ಬೇಕು ರೀ ಫ್ರೆಂಡ್ಸ್. ನೀವು ಕಮೆಂಟ್ನಾಗ ಹೇಳಿದ್ರೆ ನನಗೂ ಭಾಳ ಖುಷಿ ಆಗುತ್ತೆ ರೀ. ಹಾಗಾಗಿ ನನ್ನ ವಿಡಿಯೋಗೊಂದು like, share, subscribe. Ashfaq Naseem family vlogs.
Bye friends, ಹೇಗಿದ್ದೀರಾ
ಮತ್ತೆ ಸಿಗೋಣ ರೀ ಹೊಸ ಬ್ಲಾಗ್ನಲ್ಲಿ ಹೊಸ recipe ಜೊತೆ. ಮತ್ತೆ ನಿಮ್ಗೆ ಯಾವ recipe ನೋಡ್ಬೇಕಂತ ಹೇಳಿ ನೀವು ಕಮೆಂಟ್ ಒಳಗೆ ಹೇಳ್ಬೇಕು ರೀ ಫ್ರೆಂಡ್ಸ್.
ಫ್ರೆಂಡ್ಸ್?
ಮತ್ತೆ ಸಿಗೋಣ. Take care, bye friends, bye.
Friends, ನೀನು ತಿನ್ನ.
ನೀವು ಅಂತ ಹೇಳ್ಬೇಕಪ್ಪಿ, ನೀವು ಅಂತ ಹೇಳಿ ಬಾಯ್, ಟೇಕ್ ಕೇರ್, ಬಾಯ್ ಅಂತ ಹೇಳಪ್ಪಿ.
ಬಾಯ್, ಹೇಗಿದ್ದೀರಾ?
ಹೇಗಿದ್ದೀರಲ್ಲ ಫಸ್ಟೇ ಕೇಳಬೇಕು.
ಬಾಯ್ ಫ್ರೆಂಡ್ಸ್.
ಆರಾಮಿದ್ದೀರಾ? ಬಾಯ್.